ಪುಸ್ತಕ ಪರಿಚಯ.
ಬೆಂಗಳೂರಿನಲ್ಲಿ ನೆಲೆಸಿದ್ದ ಹೆಸರಾಂತ ವನ್ಯ ಬೇಟೆಗಾರ, ಬರಹಗಾರ ಕೆನೆತ್ ಆಂಡರ್ಸನ್ ಅವರ ಪುತ್ರ ಡೊನಾಲ್ಡ್ ಆಂಡರ್ಸನ್ ಅವರು ಬೇಟೆಯ ಕೌಶಲ ಹಾಗೂ ವಿನಾಶದಲ್ಲಿ ತಂದೆಯನ್ನು ಮೀರಿಸಿದ ಮಗ. ತನ್ನ ಕೊನೆಗಾಲದಲ್ಲಿ ಆಸರೆ ಕೊಟ್ಟ ಜೊಶುವಾ ಮ್ಯಾಥ್ಯೂ ಡೊನಾಲ್ಡರ ವನ್ಯ ಅನುಭವಗಳನ್ನು ಇಂಗ್ಲಿಶಿನಲ್ಲಿ ದಾಖಲಿಸಿ the last white hunter ಎಂಬ ಪುಸ್ತಕವನ್ನು ತಂದಿದ್ದಾರೆ. ಅದನ್ನು ಕನ್ನಡಕ್ಕೆ ಲೇಖಕಿ ಡಾಕ್ಟರ್ L G Meera ಅವರು ಕೊನೆಯ ಬಿಳಿ ಬೇಟೆಗಾರ ಶೀರ್ಷಿಕೆಯಲ್ಲಿ ಅನುವಾದಿಸಿದ್ದಾರೆ. ಕೆ. ಉಲ್ಲಾಸ್ ಕಾರಂತರು ಪುಸ್ತಕಕ್ಕೆ ಬರೆದ ಬೆನ್ನುಡಿಯಲ್ಲಿ ಆಂಡರ್ಸನ್ ಕಾಡಿನ ಸಾಹಸಗಳ ಬಗ್ಗೆ, ವನ್ಯಜೀವಿಗಳ ಬಗ್ಗೆ, ದೇಶ ಸ್ವತಂತ್ರವಾಗುವ ಮೊದಲೇ ವನ್ಯಜೀವಿಗಳನ್ನು ವಿನಾಶದ ಅಂಚಿಗೆ ತಳ್ಳಿದ ಬೇಟೆಗಾರರ ಬಗ್ಗೆ ರೋಚಕ ವಿವರಗಳು ಸಾಕಷ್ಟು ದೊರೆಯುವಂತೆ, ದೇಶ ಸ್ವತಂತ್ರವಾಗುತ್ತಿದ್ದಂತೆ ಬದಲಾವಣೆಯ ಬಿರುಗಾಳಿಗೆ ಸಿಲುಕಿದ ಬೆಂಗಳೂರಿನ ಆಂಗ್ಲೋ ಇಂಡಿಯನ್ ಸಮಾಜದ ಅತಂತ್ರವಾದ ನೈಜ ಚಿತ್ರಣವನ್ನೂ ಈ ಕಥಾನಕದಲ್ಲಿ ತಂದು ಕನ್ನಡಿಗರಿಗೆ ಒಂದು ಹೊಸ ಪ್ರಪಂಚವನ್ನು ತೆರೆದಿಟ್ಟಿದ್ದಾರೆ. ಇದು ಕೆ. ಉಲ್ಲಾಸ್ ಕಾರಂತರ ಅಭಿಪ್ರಾಯ. 383 ಪುಟಗಳ ಈ ಕೃತಿಯನ್ನು ಡಾಕ್ಟರ್ L G Meera KP Poornachandra ತೇಜಸ್ವಿಯವರಿಗೆ ಅರ್ಪಿಸಿ ಅಕ್ಷರರೂಪಿ ನಮಸ್ಕಾರ ಮಾಡಿದ್ದೇನೆ ಎನ್ನುತ್ತಾರೆ. ಭಾರತದ ಅಗ್ರಗಣ್ಯ ವನ್ಯಜೀವಿ ಛಾಯಾಗ್ರಾಹಕರು ಡೊನಾಲ್ಡರ ನಿಕಟವರ್ತಿಯೂ ಆಗಿದ್ದ TNA ಪೆರುಮಾಳರ ಮುನ್ನುಡಿ ಇದಕ್ಕಿದೆ. ಬೆಂಗಳೂರು 80 ವರ್ಷಗಳ ಹಿಂದೆ ಹೇಗಿತ್ತು, ಸುತ್ತಲ ಕಾಡುಗಳು ಹೇಗಿದ್ದವು ಎಂಬ ಚಿತ್ರಣ ಕೂಡ ಇಲ್ಲಿದೆ. ಚಿರತೆಗಳು ಓಡಾಡುತ್ತಿದ್ದ ಜಾಲಹಳ್ಳಿ, ಕಾಡು ಪ್ರಾಣಿಗಳು ತುಂಬಿದ್ದ ಜವಳಗಿರಿ, ದೇವರಬೆಟ್ಟ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇಲ್ಲಿದ್ದ ಬ್ರಿಟಿಷರ ಬದುಕು, ಆಂಗ್ಲೋ ಇಂಡಿಯನ್ ಸಮುದಾಯದ ಬದುಕು ಮೊದಲಾದವನ್ನು ಭಾರತ ನಿವಾಸಿ ಸ್ಕಾಟಿಷ್ ವ್ಯಕ್ತಿಯ ಕಣ್ಣುಗಳ ಮೂಲಕ ನೋಡಬಹುದು ಎಂದು ಲೇಖಕಿ ಹೇಳಿದ್ದಾರೆ. ನಿರಂತರ ವನ್ಯಜೀವಿ ಹನನದ ಕಾರಣ 1972ರಲ್ಲಿ ವನ್ಯಜೀವಿ ಕಾಯಿದೆಯನ್ನು ರೂಪಿಸುವ ಸ್ಥಿತಿಗೆ ಬಂದಿದ್ದು ದುರಂತವೆನ್ನಬೇಕೋ, ಮಾನವ ಪ್ರಗತಿಯ ಅನಿವಾರ್ಯ ಘಟ್ಟವೆನ್ನಬೇಕೋ ತಿಳಿಯುವುದಿಲ್ಲ ಎಂದು ವಿಷಾದಿಸುವ ಲೇಖಕಿ ಉದ್ದಕ್ಕೂ ತೇಜಸ್ವಿಯವರನ್ನು ನೆನೆಸಿಕೊಳ್ಳುವುದು ವಿಶೇಷ. 8 ಅಧ್ಯಾಯಗಳಲ್ಲಿ ಮೂಲ ಲೇಖಕ ತಾವು ಬೆಂಗಳೂರಲ್ಲಿ ಬೆಳೆದಿದ್ದು, ತಮ್ಮ ಕುಟುಂಬ, ಸ್ನೇಹಿತರು, ಶಿಕಾರಿ ದಿನಗಳು, ತಮ್ಮ ತಿರುಗಾಟ, ತಮ್ಮ ತಂದೆ ಕೆನೆತ್ ಆಂಡರ್ಸನ್ ಕುರಿತಂತೆ ಬರೆಯುತ್ತಾ ಕರ್ನಾಟಕದ, ಭಾರತದ ಅಂದಿನ ಸಾಮಾಜಿಕ ಚಿತ್ರಣವನ್ನು ಕೊಡುತ್ತಾರೆ. ಮುಖ್ಯವಾಗಿ ಇಲ್ಲಿನ ವನ್ಯ ಸಂಪತ್ತನ್ನು, ಕಾಡು ಬೆಟ್ಟಗಳ ಬಗ್ಗೆ ಜನರ ನಂಬಿಕೆ, ಮೂಢನಂಬಿಕೆಗಳನ್ನೂ ಹೇಳುತ್ತಾರೆ. ಮೊದಲ ಅಧ್ಯಾಯದಲ್ಲಿ ಬೆಂಗಳೂರಿನ ಸಿಡ್ನಿ ರಸ್ತೆಯಲ್ಲಿದ್ದ ತಮ್ಮ ಭವ್ಯ ಬಂಗಲೆ ಪ್ರಾಸ್ಟಿಕ್ಟ್ ಹೌಸ್ನ ವಿವರಣೆ ನೀಡುತ್ತಾ ಅವರು, ನಮ್ಮ ಕುಟುಂಬವು ದಂಡು ಪ್ರದೇಶದ ಒಳಗೆ ವಾಸವಿತ್ತಾದರೂ ದೇಶವು ಆಗ ಮುಳುಗಿ ಕುದಿಯುತ್ತಿದ್ದ ರಾಜಕೀಯ ಕಡಾಯಿಯ ಝಳದಿಂದ ನಾವು ಭಾಗಶಃ ಮರೆಮಾಡಲ್ಪಟ್ಟಿದ್ದೆವು. ಸ್ವಾತಂತ್ರ್ಯ ಮತ್ತು ನಿರವಲಂಬನೆಗಳು ಸ್ಥಳೀಯರು ಗುಸುಗುಟ್ಟುತ್ತಿದ್ದ ಪದಗಳಷ್ಟೇ ಆಗಿದ್ದವು. ಅವುಗಳನ್ನು ಗಂಭೀರವಾಗಿ ಪರಿಗಣಿಸಲಾಗುತ್ತಿರಲಿಲ್ಲ ಎಂದು ಪಕ್ಕಾ ಒಬ್ಬ ಬ್ರಿಟಿಷನಂತೆ ಮಾತನಾಡುತ್ತಾರೆ. ಆಗ ಬೆಂಗಳೂರು ಹೀಗಿರಲಿಲ್ಲ. ಇಲ್ಲಿ ಇಡೀ ವರ್ಷ ತುಂಬ ಅದ್ಭುತವಾದ ವಾತಾವರಣವಿರುತ್ತಿತ್ತು. ನಾವು ಉಣ್ಣೆಯ ದಪ್ಪ ಅಂಗಿಗಳನ್ನು ಮತ್ತು ದಪ್ಪ ಕಂಬಳಿಗಳನ್ನು ಇಡೀ ವರ್ಷ ಉಪಯೋಗಿಸುತ್ತಿದ್ದೆವು. ಆದರೆ ನಮ್ಮ ಮನೆಯಲ್ಲಿ ವಿದ್ಯುತ್ ಪಂಖಗಳಾಗಲಿ ತಂಪು ಪೆಟ್ಟಿಗೆಯಾಗಲಿ ಯಾವತ್ತೂ ಇರಲಿಲ್ಲ ಎಂದು ಡೊನಾಲ್ಡ್ ಹೇಳಿದರೆ ಇಂದಿನ ಬೆಂಗಳೂರಿಗರು ನಂಬಲೂ ಸಾಧ್ಯವಿಲ್ಲ. ಅವರು ಹೀಗೆ ಹೇಳುತ್ತಾರೆ: ನಾನು ಮೆಲ್ಲಗೆ ಎದ್ದು 100 ಗಜ ನಡೆಯುವಷ್ಟರಲ್ಲಿ ನನ್ನ ಎಡಗಡೆಯ ಬೆಟ್ಟದ ಕಡೆಯಿಂದ ಧಾಂಕ್ ಎಂಬ ಶಬ್ದ ದೂರದಿಂದೆಂಬಂತೆ ಕೇಳಿಸುತ್ತದೆ. ಹಾ, ಅದು ಸಾಂಬಾರ್. ಹೌದು, ಒಂದು ಹುಲಿ ಅಥವಾ ಚಿರತೆ ಬಂದಿದೆ. ಅದು ಮೈ ಸೆಟೆಸಿ ನಡೆಯುತ್ತಾ ಬರುವುದನ್ನು, ಅದು ಇಡುವ ಪ್ರತಿ ಹೆಜ್ಜೆಯಲ್ಲೂ ಅದರ ಸ್ನಾಯುಗಳು ಅಲೆಯುವಂತೆ ಏರಿ ಇಳಿಯುವುದನ್ನು ಇಡೀ ದಿವಸ ಬಿಸಿಲಲ್ಲಿ ಕಾದ ನಂತರ ಈಗ ಅದು ಬಾಯಿಯನ್ನು ಅರ್ಧ ತೆರೆದುಕೊಂಡು ತನ್ನ ಬಾಯಾರಿಕೆಯನ್ನು ತಣಿಸಿಕೊಳ್ಳಲೆಂದು ಕಾತರಿಸುತ್ತಾ ನಡೆಯುವುದನ್ನು ನಾನು ಊಹಿಸಿಕೊಳ್ಳಬಲ್ಲೆ. ಈ ಹೊತ್ತು ಅದು ತನ್ನ ಹಸಿವನ್ನು ತಣಿಸಿಕೊಳ್ಳಲೋಸುಗ ಬೇಟೆಯಾಡಲಿದೆ. ದಿಗಂತದಲ್ಲಿ ಕಾಣಿಸುತ್ತಿರುವ ಬೆಳಕು ಮತ್ತು ಕತ್ತಲೆಯ ನಡುವಿನ ಕೊನೆಯ ಹೋರಾಟವನ್ನು ನೋಡುತ್ತಾ ನಾನು ನನ್ನ ಟಾರ್ಚನ್ನು ಹೊತ್ತಿಸಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ನಿಶ್ಶಬ್ದವಾಗಿ ನಡೆಯುತ್ತೇನೆ ಎನ್ನುತ್ತಾರೆ. ಇದು ಅವರು ಬೇಟೆಗೆ ಹೊರಡುವ ಸಮಯ. ನೀವು ಕಾಡಿನಲ್ಲಿದ್ದಾಗ ಏನನ್ನು ಕೇಳಿಸಿಕೊಳ್ಳುತ್ತೀರಿ ಎಂದು ಅವರಿಗೆ ಕೇಳಿದರೆ ಅವರ ಉತ್ತರ ಎಲ್ಲವನ್ನೂ. ರಾತ್ರಿ ಪಕ್ಷಿಗಳ ಮೃದುದನಿಯ ಕೂಗುಗಳು, ಸಾಂಬಾರ್ನ ಪಾಂಕ್, ಕಾಡುಕುರಿಯ ಒರಟು ಕೂಗು, ಚಿರತೆಯ ಗರಗಸ ಸ್ವರ, ಹುಲಿಯ ನರಳು ಧ್ವನಿ. ಹೌದು, ಇನ್ನೂ ನೂರಾರಿವೆ ಕಾಡಿನಲ್ಲಿ ಆಲಿಸುವ ಕೇಳಿಸಿಕೊಳ್ಳುವ ವೈವಿಧ್ಯಮಯ ಸದ್ದುಗಳು ಎನ್ನುತ್ತಾರೆ. ಒಬ್ಬ ಬೇಟೆಗಾರ ಯೌವನ ಮುಗಿದ ನಂತರ ಹೇಗಿರಬಹುದು? ಅದಕ್ಕೂ ಅವರ ಮಾತು ಇಲ್ಲಿದೆ. ಯೌವನವಂತರಾಗಿದ್ದು ಸಾಹಸಿ ಮನೋಭಾವ ತುಂಬಿಕೊಂಡಿದ್ದಾಗ ಅರಣ್ಯಕ್ಕೆ ನೀಡುತ್ತಿದ್ದ ಪ್ರತಿ ಭೇಟಿಯೂ ಮೃಗಹತ್ಯೆಯಿಂದ ತುಂಬಿ ತುಳುಕುತ್ತಿತ್ತು. ಆದರೆ ಶಿಕಾರಿಯೊಬ್ಬನಿಗೆ ವಯಸ್ಸಾಗುತ್ತಿದ್ದಂತೆ ಅವನು ತೆಪ್ಪಗೆ ಕುಳಿತು ಗಮನಿಸುತ್ತಾ ಆಲಿಸುತ್ತಾ ಇರುವುದರಲ್ಲಿಯೇ ಬೇಕಾದಷ್ಟು ತೃಪ್ತಿಪಡುತ್ತಾನೆ ಎನ್ನುತ್ತಾರೆ. ತುಂಬ ಜನ ಅವರನ್ನು ಕೇಳುತ್ತಾರೆ, ಅಷ್ಟೊಂದು ಪ್ರಾಣಿಗಳನ್ನು ಬೇಟೆಯಾಡಿ ಕೊಂದ ಬಗ್ಗೆ ನಿಮಗೆ ಪಶ್ಚಾತ್ತಾಪವಿದೆಯೇ ಅಂತ. ಅದಕ್ಕೆ ಅವರ ಉತ್ತರ, ಬಹುಶಃ ಜೀವನದಲ್ಲಿ ನನ್ನನ್ನು ಕೇಳಲಾದ ಅತ್ಯಂತ ಕಠಿಣ ಪ್ರಶ್ನೆ ಇದು. ನಾನು ಅರಣ್ಯದಲ್ಲಿ ಎದುರಿಸಿದ ಅಪಾಯಕರ ಪರಿಸ್ಥಿತಿಗಳನ್ನು ಮತ್ತು ನಾನು ಬದುಕಿದ ರೀತಿಯನ್ನು ಪರಿಗಣಿಸಿದರೆ ಈ ದಿನದ ತನಕ ಬದುಕಿರುತ್ತೇನೆ ಎಂದು ನಾನೆಂದಿಗೂ ನಿರೀಕ್ಷಿಸಿರಲಿಲ್ಲ. ನನ್ನ ರಕ್ತದ ಕೊನೆಯ ಹನಿಗಳು ನನ್ನ ಮೆಚ್ಚಿನ ಯಾವುದಾದರೂ ಅರಣ್ಯದ ಹುಲ್ಲನ್ನು ನೆನೆಸಬಹುದು ಎಂದು ನಾನು ಪಶ್ಚಾತ್ತಾಪವೂ ನನ್ನನ್ನು ಬಾಧಿಸುವಷ್ಟು ದೀರ್ಘಕಾಲ ನಾನು ಬದುಕಿರುತ್ತೇನೆ ಎಂದು ನಾನೆಂದೂ ಭಾವಿಸಿರಲಿಲ್ಲ ಎನ್ನುವ ಅವರು, ನಾನು ಮಾಡಿದ ಕೃತ್ಯಗಳನ್ನು ನನಗೆ ನೆನಪಿಸಿಕೊಟ್ಟು ನಾನು ಬಲಿ ತೆಗೆದುಕೊಂಡ ಅಷ್ಟೂ ಪ್ರಾಣಗಳಿಗೆ ತಕ್ಕಷ್ಟು ತಪ್ಪುದಂಡ ತೆರಬೇಕು ಎಂದು ಯಾರೋ ಬಯಸಿದ್ದಿರಬೇಕು. ಹಾಗಾಗಿ ನಾನು ಬಹಳ ಕಾಲ ಇಲ್ಲಿಯೇ ಒಂಟಿಯಾಗಿ ಉಳಿದೆ ಮತ್ತು ನಾನು ಕೊನೆಯವನು ಎನ್ನುತ್ತಾರೆ. ನಾನು ದೈನಂದಿನ ಬದುಕಿಗೆ ತೀರಾ ಅಗತ್ಯವಾಗಿದ್ದ ಆಯ್ದ ಕೆಲವೇ ಕೆಲವು ವಾಕ್ಯಪೂರಕಗಳನ್ನು ಕನ್ನಡದಲ್ಲಿ ಕಲಿತುಕೊಂಡಿದ್ದೆ ಎನ್ನುತ್ತಾರೆ ಡೊನಾಲ್ಡ್. ರಾಮನಗರದ ಬಗ್ಗೆಯೂ ತಮ್ಮ ಪುಸ್ತಕದಲ್ಲಿ ದಾಖಲಿಸುವ ಇವರು, ಆ ಪ್ರದೇಶ ಮಾಗಡಿಯಿಂದ ಪ್ರಾರಂಭವಾಗಿ ಕನಕಪುರದ ತನಕ 40 ಮೈಲಿಗಳಿಗೂ ಹೆಚ್ಚು ದೂರ ಸಾಗಿರುವ ಬೆಟ್ಟಗಳಿಂದ ಆವೃತವಾಗಿತ್ತು. ಈ ರಾಮನಗರದಲ್ಲಿ ಚಿರತೆಗಳು, ಕರಡಿಗಳು ಮತ್ತು ಕಾಡುಹಂದಿಗಳು ವಿಪುಲವಾಗಿ ಇದ್ದವು. ನಾನು 17 ವರ್ಷದವನಾಗಿದ್ದಾಗ ಈ ಭಾಗಗಳಲ್ಲಿ ಬೇಟೆಯಾಡಲು ಪ್ರಾರಂಭಿಸಿದೆ ಎನ್ನುವ ಅವರು, ರಾಮನಗರ ಹಾಗೂ ಮಾಗಡಿ ಇವೆರಡು ಸ್ಥಳಗಳಲ್ಲೇ 63 ಚಿರತೆಗಳನ್ನು ಗುಂಡಿಟ್ಟು ಮುಗಿಸಿದ್ದೆ ಎನ್ನುತ್ತಾರೆ. ರಾಮನಗರದ ದಾರಿಯಲ್ಲಿದ್ದ ಕೆಂಗೇರಿ ಇವರ ಇನ್ನೊಂದು ಇಷ್ಟವಾದ ಸಂಚಾರ ಸ್ಥಳ. ಅಲ್ಲಿ ಆಗೊಮ್ಮೆ ಈಗೊಮ್ಮೆ ಸಿಗುತ್ತಿದ್ದ ಆನೆ ಹಿಂಡನ್ನು ಬಿಟ್ಟರೆ ಆ ಸ್ಥಳ ಇವರಿಗೆ ನಗರ ಜೀವನದಿಂದ ಬಿಡುಗಡೆಯನ್ನು ನೀಡುತ್ತಿತ್ತು ಎನ್ನುತ್ತಾರೆ. ಹೀಗೆ ಕರ್ನಾಟಕದ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಿನ ಸುತ್ತಮುತ್ತಲ ಪ್ರದೇಶಗಳ ಅಂದಿನ ಸಾಮಾಜಿಕ ಜೀವನದ ಜೊತೆಗೆ ಕಾಡು ಬೆಟ್ಟಗಳ ಕುರಿತು, ವನ್ಯಜೀವಿಗಳ ಕುರಿತು ಅಪಾರವಾದ ಮಾಹಿತಿಯನ್ನು ನೀಡುತ್ತದೆ. ಬಹಳ ಕುತೂಹಲಭರಿತವಾದ ಅನೇಕ ಸಂಗತಿಗಳು ಇಲ್ಲಿರುವುದರಿಂದ ಇದನ್ನು ಪೂರ್ತಿಯಾಗಿ ಓದಿಯೇ ಅದನ್ನು ಆಸ್ವಾದಿಸಬೇಕು. ಆ ಕುತೂಹಲವನ್ನು ಪ್ರತಿ ಅಕ್ಷರದಲ್ಲೂ ಮೂಡಿಸಿದ್ದಾರೆ ಡಾಕ್ಟರ್ L G Meera.
ಇದುವರೆಗೆ ಪುಸ್ತಕ ಪರಿಚಯ ಕೇಳಿದಿರಿ.
ಇದು ಇಂದಿನ ಕನ್ನಡ ಭಾರತಿ. ನಿರ್ಮಾಣ ನೂತನ ಎಸ್ ಕದಂ. ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ akashavani ಕೇಂದ್ರಗಳಿಂದ ಏಕಕಾಲಕ್ಕೆ.